ನಿಮ್ಮ ತಲೆ ಬರಬ್ಬರಿ ಐತೋ ಕೆಟ್ಟೈತಿ ಒಂದ ಮಾತನ್ನ ಹೇಳ್ಬೇಡ್ರಿ. ಅವನ ಅವನ ಆಗಿಂದ ನೋಡತ್ತಾನ, ನಿಮ್ಮ ಮಗಳು ಒಂದು ಮಾತಾಡ್ತಾಳು, ನೀವೊಂದು ಮಾತಾಡ್ತೀರಿ, ನಿಮ್ಮ ಮನಿತನ ಹಂಗೈತೆ ಒಮ್ಮೆ ಹೇಳಿಬಿಡ್ ನನಗೆ. ಅಲ್ರಿ, ನೋಡಾಕ ಹಿರಿಯರ್ಗತೇರೆ ಕಾಣಿಸ್ತೀರಿ. ಒಂದು ದಗದ ಮಾಡೋನು ಕೇಳ್ರಿ. ಈಗ ಸೊಸೈಟಿಯಾಗ ಮನಿಗೇನುಗಳು ಭೀಮರಾಯನ ಮೆಂಬರ್ದಾನ, ಅವನತ್ಯಕ ಬಿನ್ ಸೇತ್ಗಿ ಸಾಲ್ ಹಾಕ್ಸಿ ರೊಕ್ಕ ತಗೊಂಡು ಬರ್ತಾನ. ಬಂಗಿ ಹನುಮಂತ್ ಸರ್ ಕಾರ್ ಗಾಡಿ ಬಾಡಿಗೆ ಮಾಡ್ಕೊಂಡು ಅವ್ರ ತಮ್ಮ ಹರಿ ಹರಿಯಂತನ ಕಡೆ ಗಾಡಿ ಹೊಡೆಸ್ಕೊಂಡು ತಗೊಂಡು ಧಾರವಾಡರೇ ದಾವಣಗೆರೆ ಪಾಂಡಿಗೇರಿ ಹಾಸ್ಪಿಟಲ್ಗೆ ಹೋಗಿ ನಿಮ್ಮ ತಲೆ ಬರಬ್ಬರಿ ಐತೋ ಇಲ್ಲೋ ಚೆಕ್ ಮಾಡ್ಕೊಂಡ್ ಬರೋಣ ಹೇಳಿ.
ರತ್ನವ ಮಗಳ, ರತ್ನವ ಎಲ್ಲದಿವ? ಅಲ್ಲ, ಒಂದ್ ಹರ್ಯಾಗ ಚಾದ ಬೋಗಣಿ ಒಲಿ ಮ್ಯಾಗ ಇಟ್ಟು ಅಪ್ಪ ಉಕ್ಕಿಗಿದ್ದಿತ್ತು ನೋಡ್ಕೋತ ಕುಂಡ್ರತ್ ಹೇಳಿ ಬೇತಿಲೆ ಕೈಯಾಗ ಬುಟ್ಟಿ ಹಿಡ್ಕೊಂಡು ಹೋದಾಕಿ ಇನ್ನ ಬರೋದ್ ನೆಲಿ ಇಲ್ರಿ. ಏ ತಮ್ಮ, ನಿಮ್ಮ ಓಣಿ ಕಡೆ ಏನ್ರಿ ಬಂದಾಳನಪ್ಪ? ನೀವೇನು ಅಂತವ್ರ ಅಲ್ಲ ಹುಡುಗರು. ಅಲ್ಲ, ಇನ್ನು ತೆಳಗ ಮಠತ್ಯಾಕ ಹುಡುಕ್ಯಾಡ್ರೆ ಸಿಗತಾಳನ? ಅಲ್ಲಿ ನಮ್ಮ ಶಶಿಕಾಂತ ಮತ್ತು ಸೆಟ್ ಈಸು ಧರ್ಮಣ್ಣ ಇವ್ರ ತ್ಯಾಕ ಹೋಗಿದ್ಲಂದ್ರ ಏ ಅವರು ಬಂಗಾರದಾಗ ಕಸರು ಇದ್ದಿತ್ತು ಕರೆ, ಆ ಹುಡುಗರ ತೇಕ ಏನು ಕಸರಿ ಇಲ್ಲಪ್ಪ.
ನಾನ ನಿನ್ನ ಜಾಡಿಸ್ಬೇಕ.
ಹಂಗಾರ ಎಲ್ಲಿ ಹೋಗಿರ್ಬೋದು ನನ್ನ ಮಗಳ? ಬಹುತೇಕ ಮೆಡಿಕಲ್ ತೇಕ ಹೋದಂಕ ಅಂತಾಳ. ಅಲ್ಲೇನಾರೇ ಹೋಗಿದ್ಲಂದ್ರ ಅಲ್ಲಿ ನಮ್ಮ ದಣಸಾಬ್ಗಳು ಪರಾಪ ಕೂತಿರ್ತಾನು, ಅರ್ಧ ಎಲಿ ಬಾಯಾಗ ಹಾಕೊಂಡು ಆರು ಸಲ ಪಿಚಕ್ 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 ಉಗುಳ್ಕೋತ ಕೂತಿರ್ತಾನ. ಅಲ್ಲಿ ಮೊದಲ ತಲ್ಯಾಗ ನೋಡ್ರ ಕೂದ್ಲಿಲ್ಲ, ಒಂಬತ್ತು ಸಲ ಹಣಿಗೆ ತಕ್ಕೊಂಡು ಹರಿದ ಹುಡುಗ್ಯಾರ ಬಂದ್ರಂದ್ರ ಒಂಬತ್ತು ಸಲ ಹೆಕ್ತಾನೆ. ಅದಕ್ಕೆ ಅವನ ಮುಂದೆ ನನ್ನ ಮಗಳು ಏನಾರೇ ಹೋದ್ಲಂದ್ರ ಬಗಿನ ಹರಿತ್ ಹೋಗ್. ಮಗಳ ರತ್ನವ ಎಲ್ಲಿದೀವ?
ಗ್ಯಾಸ್ ರಿಪೇರಿ ಮಾಡ್ತೀರೇನ್ರಿ?
ಇದು ಇವನ್ ತಿಂಡಿನ ಬಾಳ ಆಗೈತಿ ಬಿಡಿ ಇವತ್ತೆ. ಇರ್ಲಿ ಇರ್ಲಿ, ಇನ್ನ ಬೆಳತ ನೀ ಬಾ, ಈ ಬಗ್ಲಾಗ ಕುಂದ್ರ ಬಾ. ನೀ ಎಟ್ ಮಾಡ್ತಿ ಅಂತ ನಾ ತಳಗ ನಿಂತ ನಿನ್ನ ಕುರುಸಾಲೆ ತಂಡೆ ಸಡದ್ರ ಸೆಟ್ಟೆ ಒಂದು ಅಂದ್ರೆ ಯಪ್ಪ ನಾ ಇಲ್ಲೇ ಅದೇನಪ್ಪ.
ನನ್ನ ಮಗಳು ಭಾಳ ಭಾರಿ. ಇಲ್ಲಿರಲ್ಲ, ಏನು ಗಡ್ಡಿಗೆ ಹೋಗಿ ಮೇವು ಕೆತ್ತಬೇಕಂತ ಮಾಡಿದ್ದೆ ನಿನ್ನ ಅವನ.
ಆ ನಿನ್ನ ಈ ನಾಟಕ ಮಾಡಕ ಆಗೋಲ್ಲ, ಅದನ್ನೆಲ್ಲ ಮಾಡ್ಬೇಕು ಮತ್ತೆ.
ಈ ಈ ಮೂರು ಕತ್ರಿ ಹಾದ್ಯಾಗ ಬರಬೇಡತ್ತ ಮನೆ ಹೇಳಿಲ್ಲ ನಿನಗೆ. ಯಾಕೆ ಬಂದೆವು ನಿಮ್ಮ ಅವನ ಗೊಪ್ಪ?
ಎಲ್ಲ ನಿಮ್ಮ ಅಪ್ಪನ್ನ ಯಪ್ಪ ಏನಾಗಿತ್ತು ನನಗೆ ಗೊತ್ತಿಲ್ಲ ಸುದ್ದಿ ಹೇಳ್ತೀನಿ ಕೇಳಿಲ್ಲ. ನಾ ಅಲ್ಲಿಂದ ಬರಕತ್ತಿದ್ನ, ನಿನಗೇನು ಪಾರ್ಶಿ ಬಡಿತಾನ?
ಹ್ಞೂ, ನನ್ನ ಮಗಳು ಭಾಳ ಭಾರಿ.
ಮುಂದೆ ಹೆಣ್ಮಕ್ಳು ಅಳಕತ್ತಾನ ತಿನ್ನಿ ಸಿಗಿಬಿಡ್ತೈತಿ ನನಗೆ.
ಹಂಗ ಯಾಕೆ ಮಾಡ್ತಿ ಸುಮ್ಮರ ನಿನ್ನವನ? ಯಪ್ಪ ನಾ ಅಲ್ಲಿಂದ ಬರಕತ್ತಿದ್ನ, ನೀ ಅಳತೆ ಏನು ಹೆಂಗಿನ್ನ ಕಣ್ಣ ನೀರ್ ಮೇಲೆ ಅದವ ಅವಾಗ. ನಾ ಅಲ್ಲಿಂದ ಬರಕತ್ತಿದ್ನಿ.
ಅವ ಹಿಡ್ಕೊಂಡನ ತಂಗಿ ಅವ ಕುರ್ಸಾಲೆ.
ಇಲ್ಲ, ಅಲ್ಲೊಂದು ಕರೆ ನಾಯಿ ಇತ್ತಪ್ಪ, ಅದು ನನ್ನ ಕಡಿಯಕ್ ಬಂದ್ಬಿಡ್ತಪ್ಪ.
ಒಂದ ಚಡ್ಡಿ
ಆ ನೀನು ಕಡಿಲಾಕ ಬಂದಿದಿ, ಯಾ ನಾಯಿ ತಂಗಿ ಅದ? ಏನ ಕರೆ ನಾಯೋ ಏನ ಬಿಳೆ ನಾಯೋ, ಇಲ್ಲ ಹಂಗ ಕಡದ್ ಬಿಟ್ಟು ಕಡದ್ ಕೈ ಬಿಟ್ಟು ಹೋಗೋ ಹುಚ್ಚನಾಯೋ?
ಯಪ್ಪ, ಆ ನಾಯಿಗೆ ಗಜಮ ಬೇಕಂತ ಬೆನ್ನತ್ತಿತ್ತ ಆ ನಾಯಿ. ಬಹುಶಃ ಅದು ಹಡಪತ್ತಿದ್ ನಾಯಿ ಇರ್ಬೇಕಪ್ಪ ಅದ.
ಹಾ ಇದ್ರೆ ಇರ್ಬೋದು.
ಇಲ್ರಿ
ನನಗೆ ಯಾಕ ನಿನ್ನ ಮೇಲೆ ಡೌಟು.
ನನ್ನ ಮ್ಯಾಗ ಡೌಟ್ ಪಡ್ಲಾತ್ಯ ನಿನ್ನ ಅವನ?
ಹೇಳಕ್ ಬರ್ಲಿ, ಇತ್ತಿತ್ಲಾಗಿ ಭಾಳ ಚೇಂಜ್ ಆಗೀನಿ.
ಹಾ ನನ್ನ ಮಗಳು ಭಾಳ ಭಾರಿ.
ನಮ್ಮಪ್ಪ ಭಾಳ
ಇಲ್ರಿ, ಅದು ನೇಮು ಡಾಕ್ಟರ್ಗಳು ಮನ್ಯಾಗ ಸಾಕಿದ್ದ ನಾಯಿ. ಅದನ್ನ ಅಮೇರಿಕಾದಿಂದ ತರಬೇಕಾದ್ರ ಆರು ಮಂದಿ ಹೆಣ್ಣಾಳ್ ಹಿಂಬುರ್ಕಿ ಹಿಡ್ಕೊಂಡು ಬಂದಾರತ್ ನೋಡಿ.
ಅದನ್ನ
ಅಂತ ಗಂಡಕ ನಾಯಿ ಐತಿ ಅದು. ಅದ ಬಗಳ್ಕೋತ್ ಕಡ್ಯಾಕ ಬೆನ್ನ ಹತ್ತಿತ್ರ ನಾನ ಬೆದರಿಸಿ ಹಚ್ಚ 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 ಅಂತ ಹೇಳಿ ಓಡ್ಸೇನ್ ನೋಡ್ರಿ.
ಅಟ್ಯಾಕ್ ತಿನ್ನತ್ತಿ ಪುಟ್ಟಿಡ ನನ್ನ ಹಿಂದೆ ಹೆಂಗನ್ನ?
ಅದು ಆ್ಯಕ್ಷನ್ ಹಂಗೈತಿ,
ಇಲ್ಲಪ್ಪ, ನೀ ತಿರ್ಗೋ ನೋಡ್ದ ನನಗೆ ಯಾಕೋ ಡೌಟ್ ಬಂತ.
ಏನಿಲ್ಲ ಹಂಗೈತಿ, ರೂಢನಾಮ ಪದ್ಧತಿ.
ಹ್ಮ್ ಏನಪ್ಪ ತತ್ತೋ ಏನು ಯಾರೇ ಗೊತ್ತು.
ಏ ಮೋಡ್ಕ ತುಂಬು ಅಡಿಸಿಕಂಡ, ನೀ ನಾಯಿ ಕಡಿಲಾಕ ಬಂದಿದ್ ಬಿಡಿಸಿದೆ, ಏನ ನೀನ ಕಡಸ್ಲಾಕ ನಿಂದ್ರಿಸಿದ್ಯೋ?
ನಾ ಬಿಡ್ತೀನಿ
ಅಲ್ಲ ತಂಗಿ, ಈ ಈ ಓಣ್ಯಾಗ ಬರಬೇಡ ಹೇಳೇನಿಲ್ಲ ನಿನಗ.
ಯಪ್ಪ.
ಈ ಜಾಗ ಸುಮಾರು ಅದಾವ ಇಲ್ಲಿ.
ನಾಟಕ ಇಲ್ಲೇ ಐತಿ, ಇಲ್ಲೇ ಬುಕ್ ಮಾಡ್ರ ಬರ್ಲಿಕ್ಕಂದ್ರ ಮೆಟ್ಟ ಮೆಟ್ಲ ಹೊಡಿತಾರ ನನ್ನ ಅವ್ರ ಮಾಲಕರ.
ಬೆತ್ತ ಹಿಡಿತ್ರಿ.
ಇಲ್ಲಿ ಒಂದ ಜಾತಿ ನಾಯಿ ಇಲ್ಲಿ, ಇಲ್ಲಿ ಹನ್ನೆರಡು ಜಾತಿ ನಾಯಿ ಇದಾವ.
ಹಾ ಹಾ
ಹಾ ಒಂದು ಅತ್ತ ಬತ್ತಂದ್ರ ಇನ್ನೊಂದ ಮಾಡ್ತದ. ಇನ್ನೊಂದು ಸಪ್ಪಳಿಲ್ದ ಬಂದ್ ಶಶಿಕಾಂತ್ನಗಂತ್ಲೆ ವಾಸ ನೋಡ್ಕೋತ ಬಂದ್ ಹಿಂದ ಬಂದ್ ಬಾಯಿನ ಹಾಕಿಬಿಡ್ತದ ತಂಗಿ ಅದ.
ನೀ ಏನ್ ಹಿಂದ್ಕಿನ ಜನ್ಮದಾಗ ನಾಯಾಗ ಹುಟ್ಟಿದ್ದೇನ್ ಹೆಂಗ?
ನಾಯಿನ ಆದ್ರ ನೀ ನಾಯಿ ಕುಣ್ಣಿ
ಏ ಅವಿ
ಅದು ಮಾತ್ರ ಕರೆ. ಮತ್ ನಿನಗ ಹುಟ್ಟಿರ್ತೀನಿ ನಾನು, ಇಲ್ಲ ಅನ್ನಕ್ ಬರತ್ತ ಅವಾಗ?
ಅವಿ
ಇಲ್ಲ, ಚಾನ್ಸೇ ಇಲ್ಲ.
ಹ್ಞೂ ಅನ್ನಬೇಕಾಗತ್ತ ನಿಂದ ಪ್ರಿಂಟ್.
ಪ್ರಿಂಟ್ ನಮ್ಮದೇ ಇರುತ್ತೆ. ಜೆರಾಕ್ಸ್ ಮಿಷನ್ದಾಗ ಹಾಕಿದರೆ ಯಾವ ಪ್ರಿಂಟ್ ಬರ್ಬೇಕು ಅದ ಬರ್ಬೇಕು.
ಯಪ್ಪ, ನಾ ಎಲ್ಲಿ ನಿಂತ ಹೇಳಂದ್ರು ಹೇಳ್ತೀನಿ, ನಾ ಮಾತ್ರ ನಿನಗ ಹುಟ್ಟಿನಿ, ನೀನ ನಮ್ಮಪ್ಪ.
ಕರೇನ ಇದ, ಚಾನ್ಸೇ ಇಲ್ಲ ಚೇಂಜ್ ಆಗ್ಲಾಕ.
ಹಾ ಅದಕ್ಕ ಇಬ್ರು ಸೇಮ್ ಅದಿ ನೋಡಕ್ ನಾವು.
ನೇಟ್ ಈ ಕಡೆ ಅವಿ ಈ ಚಿಕ್ಕ ಬಾಟ ಆ ಕಡೆ ಅಬ್ರ ಕಡೆ ದಗದೈತಿ ನಾನು ಈ ಕಡೆ ಬಾವಿ.
ಅತ್ತ ಬರ್ಲೆ
ಇಲ್ರಿ, ಅದು ನಾಯಿ ಐತ್ರಲ್ಲ ಹಿರಾರ, ಅದು ನಾಯಿ ಐತ್ರಲ್ಲ.
ಏದಿ ತನ್ರಿ?
ಇಲ್ರಿ, ಏದ ಮತ್ತೆ ಏಕಾಗಿತ್ರಿ.
ನೀವು ನಾಯಿ ಬ್ರೀಡಿಂಗ್ದವ್ರೇನ್ರಿ?
ಇಲ್ರಿ, ಹವಾಲ್ದಾರ್ ಸಾಹೇಬ್ರು ನಮ್ಮ ಮನೆ ಮುಂದೆ ಹಾದು ಹೊಕ್ಕಾರ್ರಿ, ಹಂಗಾಗಿ ಗೊತ್ತಾಗೈತ್ರಿ.
ಹಾಂ ಹಾಂ,
ಅದು ನಾಯಿ ಐತ್ರಲ್ಲ, ಯಾವರ ಒಂದು ಗಂಡ ನಾಯಿ ಹೆಣ್ಣಾಯಿ ನಾಲ್ಕು ಗಂಡ ಬೆನ್ನತ್ತಿರ್ತಾವ ಗೊತ್ತೈತೆ ನಿಮಗೆ? ಅವನವನ್ ಹಿಗ್ಗಿಸಿದ ಒಂದು ಏನು ಎತ್ತರಿಲ್ಲ ನಾಯಿ.
ಅದನ್ಯಾಕೆ ಹಿಗ್ಗಿಸ್ಲಾಕ ಹೋಗಿದ್ದೀಪ?
ಅವು ನಾಲ್ಕು ಹೆಂಡ ನಾಯಿ ಒಳಗೆ ಇದ ಒಂದು ಹೆಜ್ಜೆ ಮುಂದಿರ್ತೈತಿ ನೋಡ್ರಿ. ಇದಕ್ಕೆ ಯಾವಾಗ ನೆಲಕ್ಕೆ ತಿದ್ದಿತ್ತು ಶಿವನ, ತಪ್ಪು ತಿಳ್ಕೋಬ್ಯಾಡ್ರಿ, ಚುಮ್ಮಾ ಕೊಡಾಕ. ಈ ನಾಯಿ ಬೊಗಳ್ತೈತಿ ನೋಡ್ರಿ, ಏಕರೆ ಕಡ್ಯಾಂಗಿಲ್ರಿ.
ಅದನ್ನ ಅಂದೆ ನಂದು ಎದನ್ನ ಸಳ್ಳ ಅಂದಿತ್ತಿಲ್ಲ ದೋಸ್ತ,
ಹಾಂ
ಎದಿ ಸಳ್ಳ ಅಂದಿತ್ ನಂದಿಲ್ಲ. ಅದಕ್ಕೆ ಯಾವಾಗ ನಿಲ್ಕಬೇಕಂದಲ್ಲ, ಅದನ್ನ ಯೋಚನೆ ಮಾಡಕತ್ತಿದ್ದೆ. ಚುಮ್ಮ ಕೊಡಕ್ ಏನಂದಿ, ಜೀವ ವಾಪಸ್ ಬಂತಂದ ಬದಾ ಮುಟ್ಟ ವಾಪಸ್ ಜಮ್ಕಂಡೆ ಬಂತ ನೋಡ.
ಟಚ್ ಅಪ್ ಕುಡ್ಲಿಕ್ಕ ಮಾಸ್ತರ್ ಗುಮತಂತಾಯಿ
ನೀ ಬೆಳಕ್ ಕರೆದ್ರ ಒಟ್ಟ ಗುಮಿಸ್ಕೊಂಡ ಹೊಕ್ಕಿನಿ
ಮಗನ ಬೆಂಕಿ ಹೊಟ್ಟಿಲೆ ಬೆಂಕಿನ ಹೊಟ್ಟದ ನನ್ನ ಮಗಳ ಬೆಂಕಿ ಬೆಂಕಿ
ಬೆಂಕಿನ.
ಬೆಂಕಿ.
ಆರ್ತಂದ್ರ ಬೂದಿ. ಆ ಏ ತಂಗಿ, ನಿನಗಲ್ಲ, ಬೂದಿ ಮುಚ್ಚಿದ ಕೆಂಡಾಣೆ.
ಅದ ಅಂತೀನಿ, ಪೆಟ್ರೋಲ್
ಹಾ
ಅವನೇ ಈ ಬೆಂಕಿ ಚೆಂಡ ತನತರ,
ಹಾಕಿ ನೋಡಿ ಇನ್ನು ಮತ್ತ ದಗ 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 ಉರಿತೈತಿ. ಏನಂದಿ ದೋಸ್ತ?
ಅವನೇ ಈ ಬೆಂಕಿ ಚೆಂಡ ಅನ್ನತಾರ.
ಐ ನಿನ್ನ ಹಳೆ ರಬ್ಬರ್ ಚಂಡ.
ತಂಗಿ,
ಹಳಿದಲ್ಲ ಇದು ಹೊಸದು ಹೊಸದು, ಹೊಸ ಬೆಳಕು ಮೂಡುತ್ತಿದೆ, ಹೊಸ ಬೆಳಕು
ಮೂಡುತ್ತಿದೆ.
ಅತ್ತ ಇತ್ತ ಸುತ್ತ ಮುತ್ತ ಅತ್ತ ಇತ್ತ ಸುತ್ತ ಮುತ್ತ ಎಂದು ಕೂಡ ಹೊಸ ಬೆಳಕು ಮೂಡುತ್ತಿದೆ.
ಅಲ್ಲ ತಂಗಿ,
ಸತ್ರ ಒಟ್ರು ಸತ್ರ ಕ್ಯಾಶೋ ಮಾತ್ರದ ಮೊದಲ ಸತ್ತನ.
ನಾಲಿಗೆ ದೋಷವಿದೆ.
ನಮ್ಮ ನಮ್ಮ ಹೆಸರು ದಿಕ್ಕು ಬದಲಾಗೈತಿ. ಇವಂದ್ ನಾ ಏನು ಕರೆದ್ರಾಗ ಹಿಡಿಲು, ಏನು ಬೆಳೆದ್ರಾಗ ಹಿಡಿಲು, ಏ ಪಟ್ಟಿನ ರೀ ಪಟ್ಟಿನ. ಮತ್ತೆ ಯೋಚನೆ ಮಾಡ್ಬೇಡ್ರಿ, ದಿಕ್ಕು ಬದಲಾಗೈತ್ ನೋಡು.
ಮ್ಯಾಗಿಂದ್ರಾಗ ಹಿಡಿಯತ್ ಹೇಳಿದವ್ರಿಗೆ ಮ್ಯಾಗಿಂದ್ರಾಗ ಪಟ್ಟಿ ಕರೆಕ್ಟ್ ಬರ್ದ್ರ ಮ್ಯೂಸಿಕ್ ಕರೆಕ್ಟಾಗಿ ಬಿಟ್ಟು.
ಯಪ್ಪ ನಿಂದು ತಳಗಿಂದ ಸಿಗವಲ್ದಪ್ಪ, ಇವ ಮತ್ತೆ ಮ್ಯಾಗಿಂದ ಹೊಂಟನ್ ಮ್ಯಾಗಿಂದಕ್ಕೆ.
ನಂದ ನಂದ ನನಗ ತಿಳಿದಿಲ್ಲ, ಮತ್ತಾರಿಗೆ ತಿಳಿತೈತಿ ಹೇಳವಿ?
ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ಗುರು ಸೇವನೆ ಮಾಡಲಿಲ್ಲ, ಗುರು ಸೇವನೆ ಮಾಡಲಿಲ್ಲ, ಬರೀ ಗರ್ವದಿಂದ ಮೆರೆದಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಗಡಿಬೀಡಿ ಮಾಡಬ್ಯಾಡ ನಿಂಗವ್ವ, ನಿನ್ನ ಗಡಿಗೆ ಒಡೆದಿತ್ತ ಸಂಗವ್ವ. ಗಡಿಗಿಡಿ ಮಾಡಬ್ಯಾಡ ಗಂಗವ್ವ, ನಿನ್ನ ಗಡಿಗೆ ಒಡೆದಿತ್ತ.
ಆಗುದಿಲ್ಲ.
ನಿಂಗವ್ವ, ತೊಡಿ ಮಾರಿ ಮಾಡಬೇಕ ಉಂಗವ್ವ, ಗುಳು ಗುಳು ನೂತ್ ಮನಿ ನುಂಗವ್ವ, ತೊಡಿ ಮಾರಿ ಮಾರಿ ನೀ ನುಂಗವ್ವ, ನೀ ಒಳುಗುಳು ಗುಳು ಗುಳು ನುಂಗವ್ವ, ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಹೊಡೆದ ನಿಂಗವ್ವ, ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಹೊಡೆದ ನಿಂಗವ್ವ ನಿಂಗವ್ವ.
ಹಾ ಹೌದ. ಹಾ ಕರ್ಕೊಂಡ ಬಾರ ತಮ್ಮ ಮಾಸ್ತರ್ನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿಗೆ ಹೋಗುತ್ತಾರ ದನ ಕಾಯುದುಕ, ದನ ಕಾಯುದುಕ. ಕರ್ಕೊಂಡ ಬಾರ ತಮ್ಮ ಮಾಸ್ತರ್ನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರು ಸಾಲಿಗೆ ಹೋಗುತ್ತಾರ ದನ ಕಾಯುದುಕ, ದನ ಕಾಯು.
ಬಾರ್ಕೂಲ ತೂಗೊಂಡು ಬರ್ತಾನ ಮಾಲಕ ಬಡಿಲಾಕ ನಮ್ಮನ್ನ, ಏ ಬಡಿಲಾಕ ನಮ್ಮನ್ನ. ಕಾಯಂ ಬಾಳಾಗಿ ತಡಿಸಿ ಮಗನ ಒಂದರ ಮುಂದಿಂದ ಒಂದರ ಮುಂದಿಂದ. ಹಾಡ ಸಾಕವಿ ಮುಂದಿನ ಪಾತ್ರ ತೂಗೊಂಡ ಬಿಡೋನು ತೂಗೊಂಡ ಬಿಡೋನು. ಲಾಲ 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 ಲಾಲ
ಲಾ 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 ಲಾ.
ಲಾ.
ಇವತ್ತಿನ ಡೇಟಿಗೆ ನನ್ನ ಪೇಮೆಂಟ್ ಹತ್ತು ಸಾವಿರ ಬಂದೈತಿ, ಹತ್ತು ಸಾವಿರ ಬಂದೈತಿ. ನಾಟಕ ಮುಗ್ದಿಲ್ಲಂತ ಪೇಮೆಂಟ್ ಕಟ್ ಮಾಡ್ತಾನ. ಅವಾಗ ನಾ ಏನ್ ಮಾಡ್ಲಿ, ಅವಾಗ ನಾ ಏನ್ ಮಾಡ್ಲಿ? ದೋಸ್ತ ನೀ ಹೇಳಿದಂಗ ಈಗ ಒಳಗ ಹೊತ್ತೀನಿ, ಒಳಗ ಹೊತ್ತೀನಿ. ನನಗೇನಾಗುದೈತಿ ಪೇಮೆಂಟ್ ಬಂದ್ರ ಅಟ್ಟ ಸಾಕಾಗೈತಿ, ಅಷ್ಟ ಸಾಕಾಗೈತಿ.
ಓ ಏ ಕೂದ್ಲ ತುಂಬು ಹಡ್ಸಿಗಂಡ ಹೋದ ಅಲ್ಲ, ಯಾ ಸೀಮಿ ಗಂಡುವ ಇವ ಇಟ್ಟು ಚಂದ ಮಾತಾಡ್ತಾನು.
ಅಯ್ಯಯ್ಯಪ್ಪ, ನಿನಗೆ ಗೊತ್ತಿಲ್ಲನಾ? ಇವ ಈ ಊರಾಗ ಗ್ರಾಮ ಪಂಚಾಯತಿ ಮೆಂಬರ್ ಅದಾನಪ್ಪ, ಮೆಂಬರ್.
ಇವ ಹಡ್ಸಿಗಂಡ ಯವ್ವ ಕಳ್ಳ ಹೋಟ್ ಹಾಕಿಸ್ಕೊಂಡ ನಾನು ಒಬ್ಬ ಊರಾಗ ಮೆಂಬರ್ ಅಂತೇಳಿ ಕೈಯಾಗ ಒಂದು ಚೇಂಬರ್ ಪ್ಲೇಟ್ ತಗೊಂಡು ಓಣಿ ಓಣಿ ಅಡ್ಡಾಡ್ತಾನ.
ಅವನ ಹಾ ಹಾ ಹಾ
ಕೂನ್
ನಿಮ್ಮ ನಿಮ್ಮ ತಲಿ ಬರಬ್ಬರಿ ಐತೋ ಕೆಟ್ಟೈತಿ ಒಂದ ಮಾತನ್ನ ಹೇಳ್ಬೇಡ್ರಿ. ಅವನ ಅವನ ಆಗಿಂದ ನೋಡತ್ತಾನ, ನಿಮ್ಮ ಮಗಳು ಒಂದು ಮಾತಾಡ್ತಾಳು, ನೀವೊಂದು ಮಾತಾಡ್ತೀರಿ, ನಿಮ್ಮ ಮನಿತನ ಹಂಗೈತೆ ಒಂದು ಹೇಳ್ಬಿಡ್ ನನಗೆ. ಅಲ್ರಿ ನೋಡಾಕ ಹಿರಿಯರ್ಗತೇರೆ ಕಾಣಿಸ್ತೀರಿ, ಒಂದು ದಗದ ಮಾಡೋನು ಕೇಳ್ರಿ.
ಈಗ ಸೊಸೈಟಿಯಾಗ ಮನಿಗೇನುಗಳು ಭೀಮರಾಯಣ್ಣ ಮೆಂಬರ್ದಾನ, ಅವನತೆಕ ಬಿನ್ ಸೇತ್ಕಿ ಸಾಲ್ ಹಾಕ್ಸಿ ರೊಕ್ಕ ತಗೊಂಡು ಬರ್ತೀನಿ. ಬಂಗಿ ಹನುಮಂತ್ ಸರ್ ಕಾರ್ ಗಾಡಿ ಬಾಡಿಗೆ ಮಾಡ್ಕೊಂಡು ಅವ್ರ ತಮ್ಮ ಹರಿ ಹರಿಯಂತನ ಕಡೆ ಗಾಡಿ ಹೊಡೆಸ್ಕೊಂಡು ತಗೊಂಡು ಧಾರವಾಡರ ದಾವಣಗೆರೆ ಪಾಂಡಿಗೇರಿ ಹಾಸ್ಪಿಟಲ್ಗೆ ಹೋಗಿ ನಿಮ್ಮ ತಲೆ ಬರಬ್ಬರಿ ಐತೋ ಇಲ್ಲೋ ಚೆಕ್ ಮಾಡ್ಕೊಂಡ್ ಬರೋಣ ಹೇಳಿ. ಅಲ್ರಿ, ಕೂನಿಲ್ಲ ಗುರ್ತಿಲ್ಲ, ಅದ್ಯಾಂಗ ಬಡಿತೈತ್ರಿ ಬುಟ್ಟಿ?
ಏ ಮೆಂಬರ, ಈ ಮಸೂರಿ ಅಕ್ಕಿಗೆ ಕೂಡಿಸಬೇಡಪ್ಪ ನಿನ್ನ ಮಸಾಲೆ ಸಾಂಬಾರ. ಮಗಣ ನೀ ಹಾಲಿ ಇರ್ಬೋದ, ಮಗಣ ನಾ ಮಾಜಿ ಮಾಜಿ ಅದನ. ಇದೊಂದ್ ಸಲ ನಿನ್ನ ನಾಯಿ ಈ ಕಡೆ ಬಿಟ್ಟದಿ, ಇನ್ನೊಂದ್ ಸಲ ನಾಯಿ ಈ ಕಡೆ ಏನಾರ ಬಿಟ್ಟೆ ಅಂದ್ರ ನಿನ್ನ ನಾಯಿ ಸೆನ್ಸರು ಕಟ್ಟ, ಮುಂದ್ ನಿಂದು ಕಟ್ಟ. ತಂಗಿ ನಡಿಯುವ ಈ ಹಡ್ಸಿಗಣ್ಣ ಜೋಡಿ ಏನು ಮಾತು ನಮ್ಮದು?
ಓ ಹೋಗೋಣ ಹೋಗೋಣ ಮನೆಗೆ ಹೋಗೋಣ.
ಸ್ವಲ್ಪ ನಿಂದಿರ್ರಿ ಅಜ್ಜಾರ.
ಓ ನಿನಗ
ತಂಗಿ ಏನಂದವ?
ಯಪ್ಪ, ನಿನಗ ಅಜ್ಜ ಅಂತ ನೋಡಪ್ಪ, ನೀ
ಅಜ್ಜ
ಅಜ್ಜ
ಹೇಳೋಗ.
ಮುತ್ಯ ಎಲ್ಲ ನಾವು
ನಿನಗ ಗೊತ್ತಿಲ್ಲ ಅಜ್ಜನ ಪವಾಡ.
ಏನದನ್
ಈಗ ಎರಡ್ ಸಾವಿರ ಇಪ್ಪತ್ತೈದರ ಒಟ್ಟ ಬರೀ ಅಜ್ಜಂದ ನಡ್ದೈತಿ. ಅದು ಗಜಮಾ ಮುತ್ಯ ಅಜ್ಜ.
ಅಜ್ಜ ಜಲ್ದಿ ಗೋರಿ ಹೊಕ್ಕಾಣತ್ತೇನಿ ಯಾವ?
ಹ್ಮ್, ಎಂತ ಪವಾಡ ಐತಿ ಅಜ್ಜಂದ. ನೀ ನಮ್ಮ ಅಪ್ಪಗ ಅಜ್ಜ ಅಂತ ಯಪ್ಪ ಹೇಳ ನಿನ್ನ ಬಗ್ಗೆ.
ನನ್ನ ಮಗಳ ರೊಚ್ಚಿ ಗೆದ್ಲ ತಿಕೊಣಿ.
ಹಾ
ಹಾ, ಲವ್ ಮಾಡಿಬಿಡ್ತಾಳನ ಇಲ್ಲ?
ಅವ ನೋಡ ಚಲೋ
ಏ
ಲವ್ ಅಂದ್ರ ಪ್ರೀತಿ,
ಮಾತಾಡ್ತೇಪ್ಪ.
ಪಿ ಪಿ ಅಲ್ಲದ ಪ್ರೀತಿ.
ಅದು ನಾಲಿಗೆ ದೋಷ ಅಂತ ಒಮ್ಮೆ ಹೇಳೇನಿ ಗೊತ್ತಾಗಂಗಿಲ್ಲ ನಮ್ಮ ಮುತ್ಯ.
ಹಾ
ಪ್ರೀತಿ ಮಾಡ ಮಾಡಿ ಮಾಡಿಟ್ಟು ಸುರ್ಗ್ ಬಿಟ್ಟಿನ.
ಪ್ರೀತಿಯ ಪರಿವಾಳ ಹಾರಿ ಹೋತೋ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ,
ಪ್ರೀತಿ ಮಾಡಂಗಿಲ್ಲ ನಾನು.
ಮರಿ ಅಂದರೆ
ಮರಿ ಅಂದರಂಗ ಮರಿಯಲಿ ಗೆಳೆಯ.
ಮರಿ ಅಂದರೆ ಮರಿಯಲೆ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ, ಬದುಕಂದರಂಗ ಬದುಕಲೆ ಗೆಳೆಯ, ಬದುಕಲೆಂಗ ಗೆಳೆಯ, ಬದುಕಲೆಂಗ ಗೆಳೆಯ, ಪ್ರೀತಿಯ ಪಾರಿವಾಳ ಪಾರಿವಾಳ ಹಾರಿ ಹೋದ ಗೆಳೆಯ,
ಇಲ್ಲೇ ಅದನೆ
ಮನಸ್ಸಿಗೆ ತಳಮಳ ಮಾಡೈತು ಗೆಳೆಯ.
ನಿನ್ನ ಪ್ರೀತಿ ಬಾರಿ ಬಾಳ ತಡೆ ಪುರ್ಸತ್ತಿಲ್ಲ ನಮ್ಮ ಅಪ್ಪಗ.
ಏ ಏ ಕೊಡು ಕಡ್ಸಿಗಂಡ ಹೋದ ಏನ್ ಮಾತಾಡ್ತೀವೋ? ಹಿಂದಿನ ಮುಂದ ಮುಂದಿನ ಹಿಂದ ಪ್ರೀತಿಯ ಪಾರಿವಾಳ ಆತು ತಾಗಿಲ್ಲನ? ಅಲ್ಲ ನನಗ ಅಜ್ಜ ಅತಿಯ ಮಗನ ಹೋದ ಕೈ ಕೈಲಾಸ ಲಾಸ ಕೈಯ ಗ್ಲಾಸ ಮಗನ ಎತ್ತಿ ಇಟ್ನಿ ಅಂದ್ರ ನೀ ಕಲಾಸ ಓದಿ ಬಾರ್ ಜಾಗಕ್ಕೆ ಓದ್ನಿ ಅಂದ್ರ ನೋಡಿ ಪೀಸ ಕಟ್ಟದಾವ.
ಮತ್ತೇನು ಅದನ್ನ ಬಿಟ್
ನನಗ ಅಜ್ಜ ಅತಿಯ ನೀ? ನಿನ್ನೆರೇ ಹುಬ್ಳಿಯವ್ರ ಫೋನ್ ಹಚ್ಚಿರ, ಇವತ್ತು ಹಚ್ಚಿರ, ಸಾವ್ಕಾರ ಮಗಳು ಕೊಡ್ತನು ಮಾಡ್ಕೋರಿ ಅತ್ತ.
<laughs>
ಹ್ಞೂ, ಹಂದಿ ನಕ್ಕಂಗ ಆತ್ ನೋಡು, ಸೇಮ್ ಹಂದಿ ನಕ್ಕಂಗ ಆತ್ ನೋಡು.
ಮಗಳು ಅಷ್ಟ ಅಲ್ಲ, ಹಾ
ಇವಂಗ ಹೆಣ್ಣು ಕೊಡ್ತಾರೆ.
ಮಗಳ ಅಷ್ಟ ಅಲ್ಲ, ಮಗಳ ಜೋಡಿ ಕ್ಯಾತನಕೆರಿ ಹಾದಿಲಿ ಎಷ್ಟು ಜಾಗ ಐತ್ಲೆ ಜವಳ ಭೂಮಿ ಎಲ್ಲ ನನ್ನ ಹೆಸರಿಗೆ ಹಸ್ತನಂತ ಹೇಳ್ಯಾರ.
ಎಲ್ಲ ನಮ್ಮ ಅಪ್ಪಗ.
ಓಡಾಡಕ್ ಒಂದು ಕಾರ್ ಗಾಡಿ, ಮಾತಾಡಕ್ ಒಂದು ಮೊಬೈಲ, ಬಾಯ್ ಹೇಳಿ ಬೆಂಗಳೂರಿಗೆ ಹೋಗ್ಲಾಕ ಒಂದು ಏರೋಪ್ಲೇನ, ಇಷ್ಟೆಲ್ಲ ಕೊಟ್ಟು ಮದುವೆ ಮಾಡ್ತನಂದಾರು.
ತಿಂಡಿ ಭೂಮಿ ನಷ್ಟ.
ನೀ ನನಗೆ ಅಜ್ಜ ಅತಿ ಕರಿಕೊ ಅಜ್ಜ. ತಂಗಿ ನಡಿಯುವ ಈ ಚೀಲ ಹಂದಿ ತುಂಬು ಮಂದಿ ಏನ್ ತಗತ್ ನಂಬುದು ನಡಿ.
ಯಪ್ಪ ಹೌದಪ್ಪ, ನಮ್ದೇನೈತಿ ಮಾತು?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಬಾಯ್
ತ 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 ತಡ್ರಿ ಸಾವ್ಕಾರ,
ತಂಗಿ ಹಳಿ ತಂಗಿ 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 ಒಲಿ ತರ ಒಲಿ ಒಲಿ ಗ್ಯಾಸ್ ಒಲಿ ಮಾಡಿ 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 ಬಾದಾಗಿತ್ಲ.
ಹ್ಞೂ ಹ್ಞೂ, ಅಲ್ಲಿ ಮನ್ಯಾಗ ಐತಲ್ಲ ಇವನ ನಾವ
ಹಾ ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರು, ಮಾಡಿಸ್ಬಿಡಿ ಈಗ. ಎಷ್ಟು ರೊಕ್ಕ ಹೋಗ್ಲಿ ರೊಕ್ಕ ಕೊಟ್ಟ ಬಿಡು.
ನೀವ ಅಪ್ಪ ಮಕ್ಕಳ್ರಿ ಗ್ಯಾಸ್ ಒಲಿ
ಹೋಗ ತೊಂಬ ಗ್ಯಾಸ್ ತೊಂಬ ರಿಪೇರಿ ಮಾಡ್ಸ.
ಹಾ
ರಿಪೇರಿ ಮಾಡೋರು ನೀವ.
ಓ ಯಾರ ನಾವ?
ಮತ್
ಯಪ್ಪ ನೀ ಅದಂಗತ್ತಾರ, ನಾವೇನಲ್ಲೇ.
ತೇಟ ಹಂಗ ಕಾಣ್ತೀರಿ.
ನನಗ ಅನ್ಸತ್ತ ನೀ ಬರೇ ಊರಾಗ ಹಂದಿ ಹಿಡಿತಿ ಅಂತ ಅನ್ಸತ್ ನನಗ.
ಅದಕ್ಕೆ ಹೇಳೇನಿ.
ಸೇಮ್ ಹಂದಿ ಹಂಗ ಕಾಣ್ತೀನಿ.
ಬಾರ್ವಾ ಬಾ, ಏನ್ ತಗದ ಸುದ್ದಿ ನಮ್ಮವೆಲ್ಲ ಬೇರೆ ಅದಾವು, ನಿಮ್ ಜೋಡಿ ನಿಂದ್ರಕ್ ಆಗುದಿಲ್ಲ. ಏ ಕೂದ್ಲ ತುಂಬ ಹೊಡ್ಸಿಕಂಡ ಹೊಕ್ಕು ನೋಡೋಣ ಬಾ
ಹೌದೌದು.
ತತ್
ತಂಗಿ.
ನಾ
ತ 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 ತಡಿ ತಡ್ರಿ ಸಾವ್ಕಾರ.
ಏ ತಂಗಿ ತಂಗಿ ಆಟ ಸರಿವಾ, ನೀ ಹಿಂದ್ ಕೂತ ಸರಿವಾ. ನೀ ಇದನ್ನ ಇದನ್ನೆಲ್ಲ ಕೇಳಿ ಮಗನ ನೀನ್ ಸೋರ್ಲಾಯ್ತು ನೋ ಸೊಲ್ ವಾಗತ್ತಿಲೇಟ ವಾರಸ್ಗೋರು ಹತ್ತು ರೂಪಾಯಿ ವಿಚಾರ ಮಾಡಲ್ಲ, ಕೈ ವಸ್ತ್ರ ಬಿಟ್ಟು ಹೊಂಟ್ರನ್ಯ.
ಮಾಮ ಟಾಟಾ.
ಇನ್ನೊಂದು ಗಿಂಡಿ ಕಣ್ಣಲ್ಲಿ ಅನಿಸಿದ್ರ ಪಾಡ್ ಆಕೈತ್ ನೋಡ್ರಿ ಮಾಸ್ತರ್.
ಮ್ಯಾನೇಜರ್ ನನ್ನ ಕಿವಿ ಮಾಡಿ ಪಡಲ್ಲ ಅನಸ್ತಾರ. ಈಗ ನಾನ್ ನಿಂತ್ನೇನ್ರಲ್ಲೇ ಮಾಮ, ಮತ್ತೆ ಬರ್ತೀನಿ, ನೀ ಒಟ್ಟ ಚಿಂತೆ ಮಾಡಬೇಡ.
ಬೇಕಾದ್ರೆ ಖರ್ಚಿಪ್ ಕೊಡ್ತಾನ ಕರೆ, ಇನ್ನೊಂದು ಒಗಿಯ ಅಪೇಕ್ಷೆಯ ಮೇರೆಗೆ.
ಕಳ ಓ ನಮ್ಮಪ್ಪ ಅಂತಡೆ.
ಏ ತಂಗಿ, ನಾ ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ಹಾದಿ ಕಾಯ್ಕೋತ ನಿಂದ್ರದು ಇನ್ನ ಇಲ್ಲೇ ನಿಂತದಿ.
ಆ
ನಡಿ ನಿಮ್ಮ ಅವನ ಮುಂದೆ ಮೊದಲ.
ಏ ಮುತ್ಯ ನಡೀನಿ,
ನಡಿ, ಅವನೇನು ಕೇಳಂಗಿಲ್ಲ, ನಡಿ ಮುಂದ.
ಅವ ಏನ ಅನ್ನತಾನ,
ಈ ಖರ್ಚಿಪ್ ಕೊಡ್ತಾನ ನೀಟ್ ಬೇವ್ರು ವರ್ಷ ಕರೆ.
ನಿನ್ನ ಖರ್ಚಿಪ್ ಕೊಟ್ಟು ಮ್ಯಾಲ ನೂರು ರೂಪಾಯಿ ಕೊಡ್ತೀನಿ, ಈ ಒಳಂಗಡಿನಿ.
ಬ್ಯಾಡ ನಿಂದ್ರ ಅವಿ, ಹಂಗ ಮಾಡಿ ಬ್ಯಾಡ. ಅಲ ಇವನ ಇದು ಕದ್ದಿದೇನು ಕರೇನೋ ಸುಳ್ಳು ಒಂದು ಗೊತ್ತಾಗತ್ಲ ನಂಗ. ಎಂಥ ಗದ್ಲ ಮಾಡ್ಯಾನ ಪಾಯಿ ಮುದುಕತನ. ಅಲ್ಲ, ನಮ್ಮ ಪೆಂಡಾಲ್ ಹುಡುಗರು ಗನಿ ಸುಬ್ಬಿ ಕೂಡಿಸಿ ದಿನ ನಮ್ಮ ಶೆಟ್ರ್ ಈಶಾನ್ ಕರ್ಕೊಂಡು ಬಸ್ ಸ್ಟ್ಯಾಂಡಕ್ಕೆ ಹೋಗಿ ಒಂದೊಂದು ತಾಸು ಚಾ ಕುಡ್ದು ರವಿ ಡಂಬೆ ಹೋಟೆಲ್ನಾಗ ಪಾಶೆ ಬುಕ್ನಾಗ ಅವ್ನ್ ಅಕೌಂಟ್ ಮಾಡ್ಯಾರ ಕರೆ. ಅವ್ರಿಗೇನ ಒಂದು ಕೆಲಸ ಆಗಲ್ಲಾಗ್ಯಾವು. ಈ ಮುದುಕಿಗೆ ಯಾವಾಗ ಕೆಲಸ ಆಯತನ್ನ ಅಂಥದ್ರಾಗ ಹೆಣ್ಣು ಕೊಡಕ್ಕೆ ಬರ್ತಾರತ್. ಯಪ್ಪ, ಇದೆಂತ ಕಾ ಎಂಥ ಕಾಲು ಬತ್ತತನ್ನ. ಪರರ ಆತ್ಮ ಪರಮಾತ್ಮ ಭಗವಂತ ಶಿವ ಶಿವ.
ಗೋರಾ ಪುಂಡಲೀಕ ವಿಠಲ ಧಾನ ಧ್ಯೋ ತುಕಾರಾಮ್ ರಾಮ್ ರಾಮ್.